Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಿಷಿನ್ಗೆ ಸೂಜಿನ ಯಾವ ರೀತಿ ಹಾಕಬೇಕು ಪರ್ಫೆಕ್ಟಾಗಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬಿಗಿನರ್ಸ್ಗೆ ಇದು ಮಿಷಿನ್ ಸೂಜಿ ಹಾಕೋದು ಕೂಡ ತುಂಬಾ ಕನ್ಫ್ಯೂಸ್ ಇರುತ್ತೆ. ಹಾಗಾಗಿ ಇದು ಬಂದು ದೊಡ್ಡ ಮಿಷಿನ್ ಆಗಿರುತ್ತೆ. ಇದು ಬಂದು ದೊಡ್ಡ ಮಿಷಿನು, ಹಾಗಾಗಿ ಇದಕ್ಕೆ ಒಂದು ಸೈಡು ಚಪ್ಪಟೆ ಥರ ಇರುತ್ತೆ, ಒಂದು ಸೈಡ್ ಮಾತ್ರ ಉಬ್ಬಿರುತ್ತೆ. ನೀವು ಚಿಕ್ಕ ಮಿಷಿನ್ ಆದರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರೋದಿಲ್ಲ, ಒಂದೇ ರೀತಿ ಸ್ಟ್ರೈಟಾಗಿ ಹಾಕ್ಬಿಡ್ಬೋದು. ಇದು ದೊಡ್ಡ ಮಿಷಿನ್ ಆಗಿರೋದ್ರಿಂದ ನೀವು ಯಾವ ರೀತಿ ಪರ್ಫೆಕ್ಟಾಗಿ ನೀವು ಸೂಜಿನ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ಸೂಜಿ ಹಾಕೋದ್ರಲ್ಲಿ ನೀವು ಹೆಚ್ಚು ಕಡಿಮೆ ಮಾಡ್ತು ಅಂತಂದರೆ ಸೂಜಿ ಮುರಿದೋಗುವಂಥ ಸಾಧ್ಯತೆ ಇರುತ್ತೆ. ನೀವು ಸ್ಟಿಚಿಂಗ್ ಮಾಡುವಾಗ ನೋಡಿ ಈ ರೀತಿ ಆ ಕಡೆ ಸ್ಕ್ರೂ ಇರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಲೂಸ್ ಮಾಡಿ, ಲೂಸ್ ಮಾಡಾದಮೇಲೆ ಇದನ್ನು ಕಳ್ಕೊಬೇಕಾಗುತ್ತೆ. ಇವಾಗ ಕರೆಕ್ಟಾಗಿ ನೋಡಿ, ಮಧ್ಯೆ ನಿಮಗೆ ಹೋಲ್ ಹತ್ರ ಬರಬೇಕು, ಅದೇ ರೀತಿ ನೀವು ಸೂಜಿನ ಹಾಕೋಬೇಕಾಗುತ್ತೆ. ಚಪ್ಪಟೆ ಇರೋದನ್ನು ನೀವು ನಿಮ್ಮ ಸೈಡು ತಿರುಗಿಸ್ಕೋಬೇಕು. ವೀಲ್ ಇರುತ್ತೆ ಅಲ್ವಾ ಮಿಷಿನ್ದು, ವೀಲ್ ಯಾವ ಕಡೆ ಇರುತ್ತೆ ಆ ಕಡೆ ನೀವು ಚಪ್ಪಟೆಯಾಗಿರೋದನ್ನು ತಿರುಗಿಸ್ಬೇಕು. ನೀವು ಈ ಕಡೆ ಸೈಡನ್ನು ತಿರುಗಿಸ್ಬೇಡಿ. ನೋಡಿ ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಚಪ್ಪಟೆ ಸೈಡ್ ಇರೋದು ವೀಲ್ ಕಡೆ ತಿರುಗೋಬೇಕಾಗುತ್ತೆ. ಅಲ್ಲಿ ಆ ಕಡೆ ಸೈಡ್ ತಿರುಗಿಸಿ ನೀವು ಹಾಕಬೇಕು. ಇದನ್ನು ಹಾಕುವಾಗಲೂ ಅಷ್ಟೇ ಯಾವ ರೀತಿ ಹಾಕಬೇಕು ಅಂತ ತೋರಿಸ್ತೀನಿ ನೋಡಿ. ಪರ್ಫೆಕ್ಟಾಗಿ ಈ ರೀತಿ ಇಟ್ಕೊಂಡು ನಾವು ಎಲ್ಲಿ ಸ್ಕ್ರೂನ ಲೂಸ್ ಮಾಡಿರ್ತೀವಲ್ವ, ಇದನ್ನು ಪೂರ್ತಿ ಕಳೆದೇನೆ ತೋರಿಸ್ತೀನಿ ರೀ, ಆವಾಗ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ಅದು ಎಲ್ಲಿ ಕೂರಬೇಕು ಅನ್ನೋದು. ಅಲ್ಲಿ ನೋಡಿ, ಅದು ಪೂರ್ತಿ ಮಿಷಿನ್ ಹತ್ರ ಪೂರ್ತಿ ಕೂರಬೇಕಾಗುತ್ತೆ. ನಾನು ಇವಾಗ ತೋರಿಸ್ತಾ ಇದ್ದೀನಿ ಅಲ್ವ, ಅಲ್ಲಿಗೆ ಪೂರ್ತಿ ಕೂತ್ಕೊಂಡ್ರೆ ಅದು ಕರೆಕ್ಟಾಗಿ ಸೂಜಿ ಅನ್ನೋದು ಕೂತ್ಕೊಂಡಿದೆ ಅಂತ. ನೀವು ಸೂಜಿನ ಆ ಕಡೆ ಈ ಕಡೆ ಅಳ್ಳಾಡಿಸ್ಬಾರ್ದು ಹಾಕುವಾಗ. ಅದೇ ರೀತಿ ನೀಟಾಗಿ ಹಾಕಿ ಮಾಡಿದ್ರೆ ತುಂಬಾ ಸುಲಭವಾಗಿ ನೀವು ಸೂಜಿನ ಹಾಕ್ಬೋದು. ಬಿಗಿನರ್ಸ್ಗೆ ಇದು ಕೂಡ ಹಾಕೋದಕ್ಕೆ ಬರೋದಿಲ್ಲ, ನನಗೂ ಫಸ್ಟ್ ಹಾಕೋದಕ್ಕೆ ಬರ್ತಿರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಗೆ ಏನೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇವಾಗ ಪರ್ಫೆಕ್ಟಾಗಿ ಕೂತಿದೆ. ಒಂದು ಸಲ ತಿರುಗಿಸಿ ನೋಡಿ ನೀವು, ಅದು ಹೋಲ್ಗೆ ಕರೆಕ್ಟಾಗಿ.